ಓಕೆ, ಈ ಕ್ವಶನ್ ಬಂದು ಇವತ್ತು ನಡೆದಂತಹ PSI ನಡೆದ PSI ಅಂದರೆ 3/10/2024 PSI paper question ಇದು, ಮೆಂಟಲ್ ಎಬಿಲಿಟಿ ಕ್ವಶನು. ಇದು ಹೇಗೆ ಸಾಲ್ವ್ ಮಾಡೋದು ನೋಡೋಣ ಬನ್ನಿ. 25, 32, 64, 71, 74, 291, 1746. ಸೊ ಇದಕ್ಕೆ ಆನ್ಸರ್ ಒಂದು ಡೈರೆಕ್ಟಾಗಿ ಹೇಳೋದಾದರೆ 74. ಅಂದರೆ ಜಸ್ಟ್ ಒಂದು ಕಾಮನ್ ಸೆನ್ಸ್ ಯೂಸ್ ಮಾಡಿದ್ರೆ, ಸೊ ಈಗ ಹೇಗೆ ಅದು ಕಾಮನ್ ಸೆನ್ಸ್ ಹೆಂಗೆ ಅಂತ ಹೇಳ್ತೀನಿ ನೋಡಿ. ಈಗ 25, 25 ಮತ್ತು 32ಕ್ಕೂ ಸಮಥಿಂಗ್ ಏನೋ ಡಿಫ್ರೆನ್ಸ್ ಇದೆ ಅಲ್ವಾ? ಜೊತೆಗೆ 32ರಿಂದ 62, 64ಕ್ಕೂ ಏನೋ ಡಿಫ್ರೆನ್ಸ್ ಇದೆ, 64ರಿಂದ 71ಕ್ಕೂ ಏನೋ ಡಿಫ್ರೆನ್ಸ್ ಇದೆ. ಬಟ್ ಈ ಸ್ಟಾರ್ಟಿಂಗ್ ಎರಡು ನಂಬರಿಂದ ಏನು ಡಿಫ್ರೆನ್ಸ್ ಇದೆ ಅದು ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ಹೋಗ್ತಾ ಇರಬೇಕಲ್ವಾ? ಬಟ್ 71 74 ನೋಡಿ ಅಂದರೆ ಕಮ್ಮಿ ಡಿಫ್ರೆನ್ಸ್ ಇದೆ. ಸೊ ಅಂದರೆ 3 ಡಿಫ್ರೆನ್ಸ್ ಬರ್ತದೆ. ಸೊ ಹಾಗೆ ಆ ಥರ ಅಂದ್ಕೊಂಡು ಮಾಡಿದ್ರು ನಿಮಗೆ 74 ಕರೆಕ್ಟ್ ಆನ್ಸರ್ ಬರುತ್ತೆ. ಬಟ್ ನಮಗೆ ಅವೆಲ್ಲ ಬೇಡ, ಸುಮ್ಮನೆ ಯಾಕೆ ಆ ರಿಸ್ಕು, ಹೇಗೆ ಸಾಲ್ವ್ ಮಾಡೋದು ನೋಡೋಣ ಮೆಥಡ್ ಹೆಂಗೆ ಅಂತ. ಸೊ 25, 32, ಸೊ 25ಕ್ಕೂ ಮತ್ತು 32ಕ್ಕೂ ಇಲ್ಲಿ +7 +7 ಆ್ಯಡ್ ಮಾಡಿದ್ದಾರೆ. ಜೊತೆಗೆ 64ಕ್ಕೆ ಇಂಟು 2, ಈ ನಮ್ಮ 32ರಿಂದ ಇಂಟು 2 ಮಾಡಿದ್ದಾರೆ, ಆಯಿತಾ? 32ರಿಂದ 64ಕ್ಕೆ ಇಂಟು 2 ಮಾಡಿದ್ದಾರೆ. ನೆಕ್ಸ್ಟು ಏನು 71 ಕೊಟ್ಟಿದ್ದಾನೆ. ಸೊ 64ರಿಂದ 71ಕ್ಕೆ +7 ಮಾಡಿದ್ರೆ ನಿಮಗೆ 71 ಬರ್ತದೆ. ಬಟ್ ನೆಕ್ಸ್ಟು 71ರಿಂದ ನಾನು ಇಂಟು 2 ಮಾಡಬೇಕು, ಆಯಿತಾ? ಇಂಟು 2 ಮಾಡಿದ್ರೆ ನನಗೆ ಇನ್ನೊಂದು ಯಾವುದೋ ನಂಬರ್ ಬೇಕು, ಬಟ್ ಆ ನಂಬರ್ ಸಿಕ್ಕಿಲ್ಲ. ಈಗ 71 2 ಎಷ್ಟು ಬರ್ತದೆ? ಈಗ ಲೈಕ್ 140 72 ಅಂದರೆ 142 ಬರ್ತದೆ. 142 ಮತ್ತು ಅದಕ್ಕೆ +7 ಆ್ಯಡ್ ಮಾಡಿದ್ರೆ ನನಗೆ ಎಷ್ಟು ಬರಬೇಕು? ಅಲ್ಲಿ ಇಲ್ಲಿ ಮಾಡ್ತೀನಿ ರೀ. ಎಷ್ಟು? 71 2 ಅದು 142 + 7 ಆ್ಯಡ್ ಮಾಡಿದಾಗ ನನಗೆ ಎಷ್ಟು ಬರಬೇಕು? 149 ಬರಬೇಕು. ಬಟ್ ಇಲ್ಲಿ 291 ಬಂದಿದೆ. ಸೊ ಅದು ಆಗಲ್ಲ. ಸೊ ನಾನೇನು ಮಾಡಬೇಕು ಇಲ್ಲಿ? ಸೊ ಈ ಥರ ಪ್ರಾಬ್ಲಮಲ್ಲಿ ನೋಡಿ, ಇಲ್ಲ ಇಲ್ಲಿ ಇಂಟು 2 ಮಾಡಿದ್ದೀನಲ್ವ, ಇಲ್ಲಿ ಇಂಟು 4 ಮಾಡಬೇಕು. ಅಂದರೆ ಈಗ ಒಂದು ಸತಿ ನಾನು ಇಂಟು 2 ಮಾಡಿದ್ಮೇಲೆ +7 ಮಾಡಿದೆ, ಸೇಮು ಇದು ಸೇಮ್ ಇರ್ತದೆ. ಬಟ್ ನಾನೇನು ಮಾಡ್ತೀನಿ, ನೆಕ್ಸ್ಟ್ ನಂಬರ್ಗೆ ಇಲ್ಲಿ ಇಂಟು 4 ಮಾಡ್ಕೊಳ್ತೀನಿ, ಆಯಿತಾ? 71 4 ಎಷ್ಟು ಬರ್ತದೆ? ಸೊ 71 4 ನನಗೆ 284 ಏನೋ ಬರ್ತದೆ, ಆಯಿತಾ? 284. ಬಟ್ ನನಗೆ ಇಲ್ಲಿ 74 ಸಿಕ್ತು, ಆಯಿತಾ? 74 ಸಿಕ್ತು. ಸೊ ನಾನು ಆಗಲೇನೋ 142 into 2 7 ಏನೋ ಮಾಡಿದೆ, ಬಟ್ ಅದು ತಪ್ಪಾಗ್ತದೆ ಅದು. ಓಕೆ, ಈ ಮೆಥಡ್ ನೋಡಿ. ಸೊ ಇಲ್ಲಿ ಇಂಟು 2 ಮಾಡಿದೆ, ಇಲ್ಲಿ ಇಂಟು 4 ಮಾಡಿದೆ. ನೆಕ್ಸ್ಟ್ ಏನು ಮಾಡಬೇಕು? +7 ಮಾಡ್ತೀನಿ. +7 ಮಾಡಿದಾಗ ನನಗೆ 291 ಬಂತು.
ನೆಕ್ಸ್ಟ್ ಏನು ಮಾಡ್ಬೋದು? ಪ್ಲಸ್ 7 ಅಂದರೆ ಇಲ್ಲಿ ಇಂಟು 2 ಮಾಡಿದೆ, ಇಂಟು 4 ಮಾಡಿದೆ, ನೆಕ್ಸ್ಟ್ ಇಲ್ಲಿ ಇಂಟು 6 ಮಾಡಬೇಕು. 291 ಇಂಟು 6 ಮಾಡಿದ್ರೆ ನನಗೆ 1746 ಬರ್ತದೆ. So answer is 74 is the correct answer. ಯಾವುದು? 74 ತಪ್ಪಾದ ಒಂದು ಸಂಖ್ಯೆ. ಅಂದರೆ ಇಲ್ಲಿ 284 ಬರಬೇಕಾಯಿತು, ಬಟ್ ಅವನು 74 ಹಾಕಿದ್ದಾನೆ. ಸೊ 74 ತಪ್ಪಾದ ಸಂಖ್ಯೆ.